ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಮಿಸ್ಟರ್ ಆ್ಯಂಡ್ ಮಿಸಸ್ ಮಧು ವ್ಲಾಗ್ಸ್ಗೆ
ಸ್ವಾಗತಂ ಸುಸ್ವಾಗತಂ.
ನೋಡ್ರಿ ಎಕ್ಸ್ಪಲ್ಸು ಆ್ಯಕ್ಚುಲಿ ಒಳ್ಳೆ ಗಾಡಿ ಇದು. ನಂದು ಒಂದು ಕಾಲದಾಗೆ ಡ್ರೀಮ್ ಬೈಕ್ ಆಗಿತ್ತದು, But ತಗೊಳಕ್ಕೆ ಆಗಲಿಲ್ಲ.
Really? Oh my God!
ನಮ್ಮ ಹುಲಿರಾಯ ಏನು ಮಾಡ್ತಿದೆ? ಮಲ್ಕೊಂಬಿಟ್ಟಿದ್ದಾನೆ. ಎದ್ದಳು, ಬೆಟ್ಟದ ಮ್ಯಾಗ ಬರೋಕಿಲ್ವಾ ನೀನು? ಈ ಕಡೆ ಕೂತ್ಕೋ.
I'm walking alone, the streets are empty. The only thing I can see is my own silhouette. I'm getting stronger, step by step. The clock is ticking, but there's no time for regrets. I've been flying from town to town, from London to Taiwan. I've been all around the globe trying to protect your soul. We are here all around the globe trying to. We will fly above the sky. We are.
ನೋಡಿ ಸ್ನೇಹಿತರೆ, ನಾನು ಈಗ ಹಿಂಗೆ ಈ ಕಡೆ ಹೋಗ್ತಾ ಇದ್ನಲ್ಲ ಅದೇ ರೂಟಲ್ಲಿ ಇಲ್ಲೊಂದು ಫಾಲ್ಸ್ ಇದೆ. ಇದು ತೋರಿಸ್ತೀನಿ ನಿಮಗೆ. ಹಂಗೆ ಆನ್ the way ರೂಟ ಬರ್ತಾ ಇದೆ, ಮೇನ್ ರೋಡಲ್ಲೇ ಕಾಣಿಸ್ತು ನೋಡಿ. ಇದು ಅಬ್ಬಿ ಫಾಲ್ಸ್ ಅಂತೆ. ಇದು ಆ್ಯಕ್ಚುಲಿ ನಾನು ಮಡಿಕೇರಿಲಿ ಕೊಡಗಲ್ಲಿ ನೋಡಿದ್ದೆ. ಬನ್ನಿ ನೋಡೋಣ ಹೆಂಗಿದೆ ಅಂತ. ಫಾಲ್ಸಲ್ಲಿ ನೀರು ಜಾಸ್ತಿ ಇದೆ, ಸೊ ಯಾರೂ ಹೋಗೋಗಿಲ್ಲ, ಈಜಾಡೋದು ಎಲ್ಲ ನಿಷೇಧ ಅಂತ ಹಾಕಿದ್ದಾರೆ. ನೋಡ್ಕೊಂಬಿಡಿ, ಹತ್ರ ಹೋಗೋದು ಈಜಾಡೋದೆಲ್ಲ ಇಲ್ಲ ಅಂತೆ. ಜಸ್ಟ್ ನೋಡ್ಕೊಂಬರೋಣ ಬನ್ನಿ. ಇದು Magajahalli ಫಾಲ್ಸ್ ಅಂತ ಕೂಡ ಕರೀತಾರಂತೆ. ಸ್ವಲ್ಪ ಮೆಟ್ಲು ಕೆಳಗಡೆ ಇಳಿದು ನೋಡಿದ್ರೆ ಈ ಒಂದು ಫಾಲ್ಸ್ ಸಿಗುತ್ತೆ.
ಇಲ್ಲೆಲ್ಲ ಯಾವುದೋ ನೀರಲ್ಲಿ ಆಟ ಆಡಬಾರ್ದಂತ ಬೋರ್ಡ್ ಹಾಕಿದ್ದಾರೆ. ಬಟ್ ನೀರು ಅಷ್ಟೊಂದೇನು ಫೋರ್ಸ್ ಇಲ್ಲ, ಆಡ್ಬೋದು. ಬಟ್ ನಾನೇನು ಆಡೋಕ್ಕೆ ಹೋಗಿಲ್ಲ. ನೋಡಿ ಎಷ್ಟು ಸುಂದರವಾದ ಇದೊಂದು ಒಂಥರ ಹಿಡನ್ ಪ್ಲೇಸು, ಸೀಕ್ರೆಟ್ ಪ್ಲೇಸು ಅಂತ. ಸೊ ಯಾರೂ ಬರೋದಿಲ್ಲ. ನಾನು ಬಂದಾಗ ಜಸ್ಟ್ ನಾಲ್ಕು ಜನ ಇದ್ದರು, ಹೋದರು ಅಷ್ಟೇ. ಆಮೇಲೆ ನಾನು ಒಬ್ಬನೇ ಇದ್ದೆ. ಎಷ್ಟೊತ್ತಿದ್ದೆ ಅಂದರೆ ತುಂಬ ಸಮಯ ಇಲ್ಲಿ ಕಳೆದೆ. ತುಂಬ ನಿಶಬ್ದವಾಗಿತ್ತು, ಒಬ್ಬರೂ ಕೂಡ ಇಲ್ಲ ಇಲ್ಲಿ. ಬಟ್ ಸೂಪರ್ ಪ್ಲೇಸು, ಸಖತ್ತಾಗಿದೆ ಇದು. ಆ್ಯಕ್ಚುಲಿ ಸಕಲೇಶ್ಪುರದಿಂದ ಮಂದ್ರಾಬಾದ್ ಫೋರ್ಟ್ ಮುಗಿಸ್ಕೊಂಡು ನಾನು ಬೆಟ್ಟದ ಭೈರವೇಶ್ವರ ಅನ್ನೋ ವ್ಯೂ ಪಾಯಿಂಟು ಹೋಗುವಂಥ ಆ ಒಂದು ಮಧ್ಯದಲ್ಲಿ ಇದು ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಆ ಫಾಲ್ಸ್ನ ಮುಗಿಸ್ಕೊಂಡು ನಾನು ಇಲ್ಲಿ ಬಂದೆ. ಇಲ್ಲೇನೋ ಈ ಫಿಲಿಮ್ ಶೂಟಿಂಗ್ ಎಲ್ಲ ಮೂವಿ ಮಾಡಿದ್ದಾರೆ ಈ ಒಂದು ಜಾಗದಲ್ಲಿ. ಬಟ್ ತುಂಬ ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಜಸ್ಟ್ ಒಂದು ಚಿಕ್ಕದಾಗಿ ಒಂದು ಟೆಂಪಲ್ ಇದೆ ಅಷ್ಟೇ ಅಲ್ಲಿ. ಹೊರಗಡೆಯಿಂದ ಈ ಕಾಣುತ್ತೆ. ಬಟ್ ಸುತ್ತಮುತ್ತ ವ್ಯೂ ಮಾತ್ರ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಆ ವ್ಯೂ ನೋಡೋದಕ್ಕೆ, ನೇಚರ್ ನೋಡೋದಕ್ಕೆ ನಿಜವಾಗ್ಲೂ ಈ ಒಂದು ಸ್ಥಳಗಳಲ್ಲಿ ಬರ್ಬೋದು. ಯಾರೋ ನಾನು ಬಂದಾಗ ಪ್ರೀ ವೆಡ್ಡಿಂಗ್ ಶೂಟ್ ಏನೋ ಮಾಡ್ತಾಯಿದ್ರು. ಸೊ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಜಸ್ಟ್ ಇದನ್ನು ನೋಡ್ಕೊಂಡಂಗೆ ಬಂದ್ಬಿಟ್ಟೆ.
ಎಸ್ಟೇಟು ಇದೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಕಾಫಿ ಎಸ್ಟೇಟು. ಬನ್ನಿ ಸ್ವಲ್ಪ ಕಾಫಿ ಗಿಡನ ಹತ್ರದಿಂದ ಹೋಗಿ ನೋಡೋಣ. ಬಟ್ ಇಲ್ಲೆಲ್ಲ ಏನು ಹಾವು ಪಾವು ಇದ್ರೆ ಸ್ವಲ್ಪ ಡೇಂಜರು, ಹುಷಾರಾಗಿರ್ಬೇಕು. ಬಟ್ ಇಲ್ಲೇ ರೋಡ್ ಸೈಡ್ ಇರೋದ್ರಿಂದ ಏನು ಇಲ್ಲ ಅನ್ಸುತ್ತೆ. ಇದು ನೋಡ್ರಿ ಮರ ಸತ್ತೋಗಿದೆ ಪಾಪ, ಓಲ್ಡ್ ಮರ ನೋಡಿ ಎಷ್ಟು ಉದ್ದ ಇದೆ ಅಂತ ತೋರಿಸ್ತೀನಿ ನಿಮ್ಗೆ. ಇದು ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಫುಲ್ ಒಣಗೋಗಿದೆ. ಈ ಕಡೆ ಪಕ್ಕದ ಮರ ನೋಡಿ, ಇದು ಸ್ವಲ್ಪ ಚೆನ್ನಾಗಿದೆ. ಎಷ್ಟು ಹೈಟ್ ಇದೆ ತೋರಿಸ್ತೀನಿ ನೋಡಿ.
ಓಹ್, ಸೂರ್ಯನಿಗೆ ಟಚ್ ಮಾಡೋ ಥರ ಇದೆ ಆ ಒಂದು ಮರ. ಬನ್ನಿ ಈಗ ಕಾಫಿ ಎಸ್ಟೇಟ್ ಒಳಗೆ ಸ್ವಲ್ಪ ಹೋಗೋಣ. ತುಂಬ ಇಳಿಜಾರು ಪ್ರದೇಶ, ಬಟ್ ಹುಷಾರಾಗಿರ್ಬೇಕು. ಅಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಂಥ ವ್ಯೂ. ಅಲ್ಲೆಲ್ಲ ನೀರೆಲ್ಲ ಏನೋ ಹೊಂಡ ಥರ ಮಾಡ್ಕೊಂಡಿದ್ದಾರೆ, ಕೃಷಿ ಹೊಂಡ ಥರ ಒಂಥರ ನೀರೆಲ್ಲ ಸ್ಟಾಕ್ ಮಾಡಿದ್ದಾರೆ, ಒಳ್ಳೇದು. ನೀರು ಎಮರ್ಜೆನ್ಸಿ ಬೇಕಾಗುತ್ತೆ. ಬಟ್ ಇಲ್ಲಿ ಯಾವಾಗಲೂ ಮಳೆ ಆಗ್ತಾ ಇರುತ್ತೆ. ನಾನು ಬೆಳಿಗ್ಗೆ ಬಂದು ಸಖತ್ತು ಚೆನ್ನಾಗಿತ್ತು ಒಂದು ವೆದರ್. ಈಗ ಸ್ವಲ್ಪ ಬಿಸಿಲು ಬಂದಿದೆ, it's okay, but ಚೆನ್ನಾಗಿದೆ ನೋಡಿ. ಇದು ಕಾಫಿ ಗಿಡಗಳು ಎಷ್ಟು ಚೆನ್ನಾಗಿದೆ ನೋಡ್ರಿ, ಕಾಫಿ ಬೀಜಗಳು. ಈ ಕಾಫಿ ಬೀಜದಿಂದನೇ ಇದನ್ನ ಹಣ್ಣಾದ್ಮೇಲೆ ಕಿತ್ತು ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಕೊಟ್ಟು ಬಿಡ್ತಾರೆ ಮಿಷಿನ್ಗೆ ಹಾಕ್ಸಿ. ಆ ಪುಡಿ ಎಲ್ಲ ಅದಕ್ಕೇನೋ ಫ್ಲೇವರ್ ಹಾಕ್ತಾರೆ, ಕೆಲವೊಂದು ಕಡೆ ಅದೇ ಫ್ಲೇವರ್ ಬರುತ್ತೆ, ಕೆಲವು ಮಿಕ್ಸ್ ಮಾಡ್ತಾರೆ. ಬಟ್ ಒಳ್ಳೆ ಕಾಫಿ ಪೌಡರ್ ಬೇಕಾ ಚಿಕ್ಕಮಗಳೂರು ಇಲ್ಲೆಲ್ಲ ನಾನು ಚಿಕ್ಕಮಗಳೂರೇ ಕಾಫಿ ಅನ್ಕೊಂಡು ಇಲ್ಲೂ ಕೂಡ ತುಂಬ ಕಾಫಿನೇ ಬೆಳೀತಾರೆ ನೋಡಿ. ಇದೆಲ್ಲ ಇನ್ನೂ ಕಾಯಿ ಆಗಿದೆ, ಇದೆಲ್ಲ ಇನ್ನೂ ಕಾಯಿ, ಇದೆಲ್ಲ ಹಣ್ಣಾಗಿದೆ ಸ್ವಲ್ಪ, ಕೀಳೋದು ಬೇಡ. ಈಗೇನು ಸ್ಮೆಲ್ ಬರಲ್ಲ ಇದು ಆಕ್ಚುಲಿ. ನೋಡಿ, ಇದರ ಎಲೆಗಳಿದು ಕಾಫಿ ಎಲೆಗಳು. ಆ ಬೀಜನ ಹಣ್ಣಾದ್ಮೇಲೆ ಕಿತ್ತು ಒಣಗಿಸಿ ಕುಟ್ಟಿ ಪುಡಿ ಮಾಡಿ ನಂತರ ಕಾಫಿ ಪೌಡ್ರನ್ನ ತಯಾರಿಸ್ತಾರೆ. ಇಲ್ಲಿ ನೋಡ್ರಿ ಎಷ್ಟೊಂದಿದೆ, ಬ್ಯೂಟಿಫುಲ್ ಪ್ಲೇಸ್. ಈ ಒಂದು ಸಕಲೇಶ್ಪುರದ ಈ ಒಂದು ವ್ಯೂ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಆಕ್ಚುಲಿ ನೋಡಿ, ಈ ಸುತ್ತಮುತ್ತ ಕಾಫಿ ಎಸ್ಟೇಟು, ಈ ರೋಡು ಸಖತ್ತಾಗಿದೆ. ಇಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಒಂದು ಕಾರ್ ಪಾರ್ಕ್ ಮಾಡಿ ನಾನೀಗ ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ ಅಷ್ಟೇ. ನನಗಂತೂ ಇವು ಸಖತ್ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಇಲ್ಲಿ ಆಕ್ಚುಲಿ ಬರ್ಬೇಕು ಈ ತರ ಪ್ಲೇಸು. ನೋಡಿ, ನಮ್ಮ ಒಂದು ಬೆಂಗಳೂರು ತರ ಯಾವುದೇ ಒಂದು ಟ್ರಾಫಿಕ್ ಇಲ್ಲ, ಒಂದು ಗದ್ದಲ ಇಲ್ಲ, ಬ್ಯೂಟಿಫುಲ್ ಸಿಂಗಲ್ ರೋಡ್, ಮರಗಳು ಎಷ್ಟು ಚೆನ್ನಾಗಿದ್ದಾವೆ, ಒಳ್ಳೊಳ್ಳೆ ಎಲೆ ಕಾಫಿ ಗಿಡಗಳು, ಎಲ್ಲಿ ನೋಡಿದ್ರು ಕಾಫಿ ಗಿಡಗಳು. ಈ ಒಂದು ವ್ಯೂ ಅಲ್ಲಿ ನಿಜವಾಗ್ಲೂ ಸಖತ್ತು ಎಂಜಾಯ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಈ ತರ ವ್ಯೂ. ಮತ್ತೆ ಇನ್ನೊಂದೇನು ಕೇಳಿಸ್ಕೊಳ್ಳಿ, ಒಂದೇ ಒಂದ್ ನಿಮಿಷ ನಾನು ಮಾತಾಡೋದಿಲ್ಲ, ಎಷ್ಟು ನಿಶಬ್ದವಾಗಿದೆ ಅಂತ ಕೇಳಿಸ್ಕೊಳ್ಳಿ ಅಷ್ಟೇ. ಇದು ಕೇಳಿಸ್ತಾ ಇದೆಯಲ್ಲ, ಸಖತ್ತು ಖುಷಿ ಆಗ್ತಾ ಇದೆ ಈ ತರ ಒಂದು ವ್ಯೂ ಅಲ್ಲಿ ಬರೋದು. ಇನ್ನೊಂದು ತೋರಿಸ್ತೀನಿ ಬನ್ನಿ.
ನೋಡಿ ಈ ಒಂದು coffee estate. This is my car. ನಮ್ಮ ಕಾರ್ ಕೂಡ ನಿಂತಿದೆ. ಎಷ್ಟು ಬ್ಯೂಟಿಫುಲ್ ಆಗಿ ನೋಡಿ, ಎಷ್ಟು ಹೈಟ್ ಆಗಿ ಬೆಳಿತವೆ ಮರಗಳು ಅಂದ್ರೆ ಸಖತ್ ಹೈಟ್ಕೊಂಡು ಮರಗಳಂತೂ ಇಲ್ಲಿ ತುಂಬಾನೇ ಹೈಟ್ ಇರ್ತವೆ. ಬ್ಯೂಟಿಫುಲ್ ರೋಡ್, ಖುಷಿ ಆಗುತ್ತೆ ಈ ತರ ಒಂದು ಜಾಗಗಳಲ್ಲಿ ಬಂದಾಗ. ಮನಸ್ಸು ಎಷ್ಟೇ ಒಂದು ಟೆನ್ಷನ್ನು, ಎಷ್ಟೇ ಒಂದು ಒಂಥರ ಗಲಿಬಿಲಿ ಆಗಿರ್ತದೆ ನಮ್ಮ ಬೆಂಗಳೂರಲ್ಲಿ ಮಾತ್ರ. ಇದು ಮಾತ್ರ ಅಲ್ಟಿಮೇಟ್ ರೀ, ಸಖತ್ತಾಗಿದೆ ಸಕಲೇಶ್ಪುರ. ನಿಜವಾಗ್ಲೂ ನಾವೇನೋ ಒಂದು ಕೆಲವೊಂದು ನಾನು ಬಂದಿದ್ದೀನಿ, ಬಂದು ಯಾವುದೋ ಒಂದು ಮಂಜರಾಬಾದ್ ಫೋರ್ಟ್ ಆಗಿರ್ಬೋದು, ಕೆಲವೊಂದು ಆ ಸಿಟಿ ನೋಡಿ ಏನ್ ಇಷ್ಟೇನಾ ಅನ್ಕೊಂಬಿಟ್ಟಿರ್ತೀವಿ. ಬಟ್ ಒಳಗಡೆ ಬರಬೇಕು ನಿಜವಾಗ್ಲೂ ಪ್ರವಾಸಿಗರಿಗಂತೂ ಭೂಮಿ ಮೇಲಿನ ಸ್ವರ್ಗನೇ ಇದು. ಎಷ್ಟು ಬ್ಯೂಟಿಫುಲ್ ಆಗಿ ಇದೆ. ಓ, ಏನೋ ಸೌಂಡ್ ಬೇರೆ ಬರ್ತಾ ಇದೆ ಇಲ್ಲಿ. ನಿಜವಾಗ್ಲೂ ಈ ತರ ನಾನು ನನ್ನ ಮಕ್ಳನ್ನ ಕರ್ಕೊಂಬರ್ತೀನಿ ನೆಕ್ಸ್ಟ್ ಟೈಮ್, ಫ್ಯಾಮಿಲಿ ಕರ್ಕೊಂಬರ್ತೀನಿ. ಸಖತ್ತಾಗಿದೆ ಮಾತ್ರ ಇಲ್ಲಿ.
ಈ ಒಂದು ಪ್ರಕೃತಿ ಸೌಂದರ್ಯವನ್ನು ಸವ್ಕೊಂಡು ನಾನು ಹಾಗೆ ನೋಡ್ಕೊಳ್ತಾ ಬೆಂಗಳೂರು ವಾಪಸ್ ಬಂದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.